ಗ್ಯಾಸಲ್ಲಿ ಕರೆಕ್ಟ್ ಜೇನುಗೂಡು ಥರ ಹೊಟ್ಟೆ ಹೊಟ್ಟೆಯಾಗಿ ಹಾಗೆಯೇ ಸೂಪರ್ ಸಾಫ್ಟಾಗಿ ಕರೆಕ್ಟ್ ಮೆಜರ್ಮೆಂಟಲ್ಲಿ ಕಪ್ಪ ರೊಟ್ಟಿ ಹೇಳ್ತಾ ಇದ್ದೇನೆ. ಇದಕ್ಕೆ ಕಪ್ಪ ರೊಟ್ಟಿಗೆ ನಾವು ಬೆಳ್ತಿಗೆ ಅಕ್ಕಿಯನ್ನು ಹಾಕೋದು. ಅಕ್ಕಿಯನ್ನು ನೆನೆ ಹಾಕುವಾಗ ಚೆಂದ ಮಾಡಿ ತೊಳೆದೆ ಹಾಕಬೇಕು. ಇಲ್ಲಿ 2 ಗ್ಲಾಸಷ್ಟು ಅಕ್ಕಿಯನ್ನು ತೊಳೆದು 4-5 ಗಂಟೆ ನೆನೆಸಿಟ್ಟಿದ್ದೇನೆ. ಆನಂತರ ಇದನ್ನೊಂದು ಮಿಕ್ಸಿ ಜಾರಿಗೆ ಮತ್ತೊಮ್ಮೆ ನೆನೆಸಿಟ್ಟ ನೀರನ್ನು ತೆಗೆದು ಇನ್ನೊಮ್ಮೆ ತೊಳೆದು ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಂತರ ಅದಕ್ಕೆ ಇಲ್ಲಿ ಅನ್ನ ತಗೊಂಡಿದ್ದೇನೆ. ಅನ್ನ ಯಾವುದು ಆಗ್ತದೆ, ವೈಟ್ ಹಾಕಿದರೆ ರೊಟ್ಟಿ ವೈಟಾಗಿ ಬರ್ತದೆ, ಕುಚ್ಚಲಕ್ಕಿ ಹಾಕಿದರೆ ಸ್ವಲ್ಪ ಬಣ್ಣ ಚೇಂಜ್ ಆಗ್ತದೆ ಅಂತ ನಾನಿಲ್ಲಿ ವೈಟ್ ರೈಸೇ ತಗೊಂಡಿದ್ದೇನೆ. 2 ಗ್ಲಾಸ್ ಇಲ್ಲಿ 2 ಗ್ಲಾಸ್ ಅಕ್ಕಿಗೆ 2 ಸ್ಪೂನಷ್ಟು ಅನ್ನ, ಹಾಗೆಯೇ 2 ಸ್ಪೂನಷ್ಟು ತೆಂಗಿನ ತುರಿ ಹಾಕಿ ಸ್ವಲ್ಪ ಉಪ್ಪು ಸೇರಿಸಿ ನೀರು ಹಾಕಿ ನೈಸಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ನೀರು ದೋಸೆಗೆ ಎಷ್ಟು ನೈಸ್ ಮಾಡ್ತೇವೆ ಅಷ್ಟೇ ನೈಸ್ ಗ್ರೈಂಡ್ ಮಾಡಬೇಕು. ಆನಂತರ ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪನೇ ಹಾಕಿ ಮಿಕ್ಸ್ ಕೊಟ್ಟು, ಇದು ತುಂಬ ಗಟ್ಟಿ ಇಡಬಾರ್ದು ಹಿಟ್ಟು, ಹಾಗೆಯೇ ತುಂಬ ನೀರು ದೋಸೆಯಷ್ಟು ನೀರು ಕೂಡ ಅಲ್ಲ, ಈ ರೀತಿ ಹಿಟ್ಟನ್ನು ಕಲಸಿಡಬೇಕು. ಆನಂತರ ಇಲ್ಲಿ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಈ ಮಣ್ಣಿನ ಹಂಚನ್ನು ಒಳ್ಳೆ ಕಾಯಲಿಕ್ಕೆ ಬಿಡಬೇಕು. ಎಷ್ಟು ಕಾಯಬೇಕಂದ್ರೆ ಈ ರೀತಿ ಹೊಗೆ ಬರುವಷ್ಟಿದು ಕಾಯಬೇಕು. ಆನಂತರ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ ಈ ಹಿಟ್ಟನ್ನು ಇದಕ್ಕೆ ಹಾಕಬೇಕು. ಹಿಟ್ಟನ್ನು ಹಾಕಿದ ನಂತರ ಸೌಟಲ್ಲಿ ತಿರುಗಿಸುವ ಹಾಗೆ ಇಲ್ಲ, ದೋಸೆ ತಿರುಗಿಸುವ ಹಾಗೆ. ರೊಟ್ಟಿ ದೊಡ್ಡದು ಬೇಕಾದರೆ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿದರೆ ಆಯಿತು, ಅದಾಗಿಯೇ ಸ್ಪ್ರೆಡ್ ಆಗಬೇಕು. ಆನಂತರ ಮತ್ತೊಮ್ಮೆ ಹೈ ಫ್ಲೇಮಿಗೆ ಹಾಕಿ ಎಲ್ಲ ಒಟ್ಟೊಟ್ಟೆ ಬರುವಷ್ಟು ಹೊತ್ತು ಇದನ್ನು ವೆಯ್ಟ್ ಮಾಡಬೇಕು. ಲೋ ಫ್ಲೇಮಲ್ಲಾದರೆ ತುಂಬ ಲೇಟ್ ಆಗ್ತದೆ ಅಂತ ಹೈ ಫ್ಲೇಮಲ್ಲಿ ಇದು ಬೇಗ ಒಟ್ಟೊಟ್ಟೆ ಆಗಲಿ ಅಂತ ಬಿಡೋದು. ಫುಲ್ ಈ ರೀತಿ ಒಟ್ಟೊಟ್ಟೆ ಆದಮೇಲೆ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಜೇನುಗೂಡು ಥರ ಹೊಟ್ಟೆ ಹೊಟ್ಟೆಯಾಗಿ, ಹಾಗೆಯೇ ಅಡಿಭಾಗ ಕೂಡ ಕಪ್ಪಾಗೋದಿಲ್ಲ, ಸೀದೋಗೋದಿಲ್ಲ. ಇದೇ ಮೆಥಡಲ್ಲಿ ಮಾಡಿದರೆ ಜೇನುಗೂಡು ಥರ ಸಾಫ್ಟಾಗಿ ರೊಟ್ಟಿ ಬರ್ತದೆ. ಫಸ್ಟಿದು ಸ್ವಲ್ಪ ಎದ್ದೇಳುವಾಗ ಸ್ವಲ್ಪ ಕಚ್ಚಿ ಹಿಡಿತದೆ ಅಷ್ಟೇ, ಅದಂತರ ಕಾವಲಿ ಏನು ಕಪ್ಪೆಲ್ಲ ಎಂತ ಆಗೋದಿಲ್ಲ, ಚೆನ್ನಾಗಿ ಎದ್ದು ಬರ್ತದೆ ಸೆಕೆಂಡಿದ ನಂತರ ಮಾಡುವಾಗ. ನಂತರ ಈ ರೊಟ್ಟಿಯನ್ನು ತೆಗೆದ ನಂತರ ಮತ್ತೊಮ್ಮೆ ಈ ತವವನ್ನು ಚೆನ್ನಾಗಿ ಒರೆಸ್ಬೇಕು, ಅದರ ಪುಡಿ ಎಲ್ಲ ಹೋಗಬೇಕು. ಚೆನ್ನಾಗಿ ಒರೆಸಿದ ನಂತರ ಸೇಮ್ ಸ್ಟೆಪ್ಪನ್ನು ಫಾಲೋ ಮಾಡಿದರೆ ಆಯಿತು. ನೋಡಿ, ಕಾವಲಿ ಸುಟ್ಟೋಗಲಿಲ್ಲ, ನೋಡಿ ಕಪ್ಪಾಗಲಿಲ್ಲ. ಈ ನಾವು ಹಾಕುವ ಮೆಜರ್ಮೆಂಟ್ ಹೆಚ್ಚು ಕಡಿಮೆ ಆದರೆ ರೊಟ್ಟಿ ಸುಡ್ತದೆ, ಅಡಿಭಾಗ ಎಲ್ಲ ಕಪ್ಪಾಗ್ತದೆ. ಹಾಗೆಯೇ ತವದಲ್ಲಿ ಕೂಡ ಕಪ್ಪು ಅಂಟಿರ್ತದೆ. ಇದರಲ್ಲಿ ಅಂಟಲಿಲ್ಲ, ಜಸ್ಟ್ ಅದರ ಪುಡಿ ಇದೆ, ನಾನು ಒರೆಸಿ ತೆಗಿತಾ ಇದ್ದೇನೆ. ಅಂಟಿದ್ರೆ ಮತ್ತೆ ಹಾಕಿದ ರೊಟ್ಟಿ ಕೂಡ ಕಪ್ಪು ಕಪ್ಪಾಗಿ
ಬಿಳಿ ಬಿಳಿಯಾದ ಹೊಟ್ಟೆಟ್ಟೆಯಾದ ಹಾಗೆಯೇ ಸೂಪರ್ ಸಾಫ್ಟ್ ಆದ ಕಪ್ಪ ರೊಟ್ಟಿ ನೋಡಿ ಹೇಗೆ ಬಂದಿದೆ ಅಂತ.
ಇದಕ್ಕೆ ಕಾಂಬಿನೇಷನ್ ಆಗಿ ಚಿಕನ್ ಗ್ರೇವಿ ಒಳ್ಳೆಯದಾಗ್ತದೆ, ಇಲ್ಲ ಅಂದರೆ ಮೀನಿನ ಸಾರು, ಬೂತಾಯಿ ಪುಳಿ ಮುಂಚಿ ಅಥವಾ ಈ ಬಂಗುಡೆ ಮೀನಿನ ಸಾರು ಕೂಡ ಸೂಪರ್ ಆಗ್ತದೆ. ನಾನಿವತ್ತು ದೊಡ್ಡ ದೊಡ್ಡ ಬಂಗುಡೆ ಮೀನಿನ ಸಾರಿತ್ತು, ಹಿಂದಿನ ದಿನದ ಮೀನು ಸಾರು ಆಗಬೇಕಿದಕ್ಕೆ, ತುಂಬಾ ಒಳ್ಳೆಯದಾಗ್ತದೆ. ರೊಟ್ಟಿ ಒಂದು ರುಚಿ ಇರ್ತದೆ, ಏನು ಇಲ್ಲ ಅಂದರೂ ಸಾರು ಸಾಂಬಾರು ಏನು ಇಲ್ಲ ಅಂದರೂ ಈ ರೊಟ್ಟಿಯನ್ನು ಮಾತ್ರ ಹಾಗೇನೆ ತಿನ್ಬೋದು, ಒಂಥರ ಬಾಯಿ ರುಚಿ ರುಚಿಯಾಗಿರ್ತದೆ. ಇನ್ನು ಚಿಕನ್ ಸಾರು ಮೀನು ಸಾರು ಅಂದರೆ ಹೇಳೋದೇ ಬೇಡ, ಬ್ಯಾಟಿಂಗ್ ಸ್ವಲ್ಪ ಜೋರಾಗಿಯೇ ಮಾಡ್ಬೋದು.